ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಜಗತ್ತಿನಲ್ಲಿರುವ ಒಂದೊಂದು ದೇಶದಲ್ಲಿ, ಅದೇ ರೀತಿ ರಾಜ್ಯಗಳಲ್ಲಿ, ಇನ್ನು ಕೆಲವು ಗ್ರಾಮಗಳಲ್ಲಿ ಒಂದೊಂದು ಸಂಪ್ರದಾಯ ಇರುತ್ತೆ. ಕೆಲವೊಂದು ಸಂಪ್ರದಾಯಗಳಲ್ಲಿ ಅರ್ಥವಿದ್ದರೆ ಇನ್ನು ಕೆಲವು ಸಂಪ್ರದಾಯಗಳಿಗೆ ತಲೆಬುಡ ಅನ್ನೋದೇ ಇರೋದಿಲ್ಲ. ಸಾಮಾನ್ಯವಾಗಿ ಒಂದು ಸಂತೆ ಅಥವಾ ಮಾರ್ಕೆಟ್ ಎಂದು ಹೇಳೋದು ನಾವು ಬಟ್ಟೆ, ಬರೆ, ಹಣ್ಣು, ತರಕಾರಿ, ಮಾಂಸ ಮುಂತಾದ ವಸ್ತುಗಳನ್ನು ಮಾರಾಟ ಮಾಡುವಂತಹ ಸ್ಥಳಕ್ಕೆ. ತರಕಾರಿ, ಹಣ್ಣು, ಹಂಪಲು ಸಾಮಗ್ರಿಗಳನ್ನು ಕೊಳ್ಳೋಕೆ ಸಂತೆ ನಡೆಯುವುದು ನಮಗೆಲ್ಲ ಗೊತ್ತಿದೆ. ಆದರೆ ಯುವತಿಯರನ್ನ ಮಾರುವ ಸಂತೆ ಇದೆ ಅಂದರೆ ನೀವು ನಂಬ್ತೀರಾ? ಅದು ಅದ್ದೂರಿಯಾಗಿ ಜಾತ್ರೆಯಂತೆ ನಡೆಯುತ್ತದೆ. ಹಾಗಾದರೆ ಯುವತಿಯರನ್ನ ಮಾರುವ ಆ ಸಂತೆ ಯಾವುದು, ಅದು ಎಲ್ಲಿ ನಡೆಯುತ್ತೆ, ಯಾವುದು ಈ ಸಂಪ್ರದಾಯ ಅನ್ನೋ ಕುತೂಹಲಕಾರಿ ಸಂಗತಿಗಳನ್ನು ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕುಡಿಯೋದನ್ನು ಮರಿಬೇಡಿ. ಅಲ್ಲಿ ಸುಂದರ ಸಣ್ಣ ಸಣ್ಣ ವಯಸ್ಸಿನ ಯುವತಿಯರು ಸುಂದರ ಉಡುಪಿನಲ್ಲಿ ಕಾಣುತ್ತಾರೆ. ಇವರನ್ನ ಖರೀದಿ ಮಾಡಲು ಬರೋರ್ಗೆ ಪರೀಕ್ಷೆ ಮಾಡುವ ಪರಿಯೇ ಒಂದು ಸಂಪ್ರದಾಯವಾಗಿದೆ. ಯುವತಿಯರನ್ನ ಮಾರುವ ಸಂಪ್ರದಾಯ ಇಂದಿಗೂ ಜೀವಂತವಾಗಿದೆ ಅಂದ್ರೆ ನೀವು ನಂಬಲೇಬೇಕು. ಇದು 21ನೇ ಶತಮಾನ ಆದರೂ ಇಲ್ಲಿ 18ರಿಂದ 25 ವರ್ಷದ ಸುಂದರ ಕನ್ಯೆಯರನ್ನ ಮಾರಾಟಕ್ಕೆ ನಿಲ್ಲಿಸಿರುತ್ತಾರೆ. ಅಲ್ಲಿ ಕಾನೂನುಗಳಿದ್ದರೂ ಏನನ್ನು ಮಾಡಲಾಗದ ಪರಿಸ್ಥಿತಿಯಲ್ಲಿವೆ. ಅಂದ ಹಾಗೆ ಇದನ್ನ ಯುರೋಪಿನ ಬಲ್ಗೇರಿಯಾ ದೇಶದ ಕನ್ಯಾ ಸಂತೆ ಎಂದು ಕರೆಯಲಾಗುತ್ತೆ. ಇಲ್ಲಿ ಪ್ರತಿ ವಸಂತ ಕಾಲದಲ್ಲೇ ಕನ್ಯೆಯರ ಸಂತೆ ನಡೆಯುತ್ತೆ. ಇದು ಅಲ್ಲಿನ ಸಂಪ್ರದಾಯ ಅಂದ್ರೆ ನೀವು ಅದನ್ನ ನಂಬಲೇಬೇಕು. europe ಅನ್ನುವುದು ತುಂಬಾ ಮುಂದುವರಿದ ರಾಷ್ಟ್ರ. ಅಲ್ಲೂ ಇಂತಹ ಸಂಪ್ರದಾಯ ಇದೆ ಅಂದ್ರೆ ನಿಮಗೆ ವಿಚಿತ್ರ ಅನ್ನಿಸಬಹುದು. ಆದರೆ ಇದು ಅಲ್ಲಿನ ಕಲೆಂಜಿ ಜನಾಂಗದವರು ಪರಂಪರೆಯಿಂದ ನಡೆಸಿಕೊಂಡು ಬಂದ ಒಂದು ಸಂಪ್ರದಾಯ. ಈ ಯುರೋಪಿನ ಸ್ಟಾರಾ ಜವಾರಾ ಸಿಟಿಯಲ್ಲೇ ಪ್ರತಿ ವಸಂತದ ಕಾಲಾವಧಿಯಲ್ಲೇ ಅಲ್ಲಿನ ಸ್ಥಳೀಯ ಕಲೆಂಜಿ ಜನಾಂಗದವರಿಂದ ಭವ್ಯವಾದ ಕನ್ಯಾ ಮಾರ್ಕೆಟ್ ನಡೆಯುತ್ತದೆ. ಅಲ್ಲಿ ಬಣ್ಣ ಬಣ್ಣದ ಆಕರ್ಷಕ ಬಟ್ಟೆ ಹಾಕಿಕೊಂಡು ಬಂದ 18ರಿಂದ 25 ವರ್ಷದ ಯುವತಿಯರನ್ನ ಹರಾಜು ಮಾಡಿ ಖರೀದಿ ಮಾಡಲಾಗುತ್ತೆ. ಇಲ್ಲಿ ಡಿಮ್ಯಾಂಡ್ ಇರುವುದು 18ರಿಂದ 25 ವರ್ಷ ಒಳಗಿನ ಯುವತಿಯರಿಗೆ ಮಾತ್ರ. 25 ದಾಟಿದರೆ ಅವರಿಗೆ ವಯಸ್ಸಾಗಿದೆ ಎಂದೇ ಪರಿಗಣಿಸಲಾಗುತ್ತೆ. ಇನ್ನು ಇಲ್ಲಿ ಅತಿ ಹೆಚ್ಚು ಮೊತ್ತಕ್ಕೆ ಮಾರಾಟವಾದ ಹೆಣ್ಣು ಗ್ರೇಟ್ ಅನ್ನಿಸಿಕೊಳ್ಳುತ್ತಾಳೆ. ಇಲ್ಲಿ ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳನ್ನ ಅತ್ಯಂತ ಮುತುವರ್ಜಿಯಿಂದ ಸಾಕುತ್ತಾರೆ. ಅವರು ಹುಡುಗರ ಜೊತೆ ಹೋಗಿ ಹಾಳಾಗದಂತೆ ನೋಡಿಕೊಳ್ಳುತ್ತಾರೆ. ಅಲ್ಲಿನ ಹೆಣ್ಣು ಮಕ್ಕಳಿಗೆ ಮುಕ್ತವಾಗಿ ಬದುಕುವ ಸ್ವಾತಂತ್ರ್ಯ ಇರೋದಿಲ್ಲ. ಈ ಸಂಪ್ರದಾಯ 14ನೇ ಶತಮಾನದಿಂದ ನಡೆದುಕೊಂಡು ಬಂದಿದೆಯಂತೆ. ಯುವತಿಯರು ತಮ್ಮ ಸಂಗಾತಿಯನ್ನ ಆಯ್ದುಕೊಳ್ಳಲು ಅವಕಾಶವಿಲ್ಲ. ಬದಲಾಗಿ ತಮ್ಮ ಕನ್ಯತ್ವ ಕಾಪಾಡಿಕೊಳ್ಳುವುದು ಇವರ ಜೀವನದ ಗುರಿಯಾಗಿರುತ್ತೆ. ಆದ್ದರಿಂದಲೇ ಈ ಜನಾಂಗದಲ್ಲಿ ಹುಟ್ಟಿದ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸುವುದಿಲ್ಲ. ಇಲ್ಲಿ ಹೆಣ್ಣು ಮಕ್ಕಳನ್ನ 8ನೇ ತರಗತಿಗೆ ಶಾಲೆಯಿಂದ ಹೊರಹಾಕುತ್ತಾರೆ. ಇಂತಹ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿಕೊಡುವುದಕ್ಕಾಗಿ ಜಿಪ್ಸಿ ಮಾರುಕಟ್ಟೆ ಆಯೋಜನೆ ಮಾಡಲಾಗುತ್ತೆ. ಇದು ಪುರಾತನ ಪದ್ಧತಿಯಾಗಿದ್ದು ಈಗಲೂ ಅದನ್ನು ಅನುಸರಿಸಲಾಗುತ್ತಿದೆ. ಈ ಜನಾಂಗದ ಹೆಣ್ಣು ಮಕ್ಕಳ ಮದುವೆ ಈ ರೀತಿ ಸಂತೆಯಲ್ಲಿ ಮಾರಾಟ ಮಾಡುವ ಮೂಲಕ ಮಾಡಲಾಗುತ್ತದೆ. ಮದುವೆಯಾಗಬೇಕಿರುವ ಗಂಡು ಮಕ್ಕಳು ಬಂದು ಹೆಣ್ಣುಗಳನ್ನು ನೋಡುತ್ತಾರೆ, ಇಷ್ಟವಾದವರನ್ನ ಖರೀದಿ ಮಾಡಿಕೊಂಡು ಮದುವೆಯಾಗುತ್ತಾರೆ. ಈ ಕಲೆಂಜಿ ಜನಾಂಗವು ಯುರೋಪಿಗೆ 12ರಿಂದ 14ನೇ ಶತಮಾನದಲ್ಲಿ ವಲಸೆ ಬಂದವರು. ಇದೀಗ ಈ ಜನಾಂಗವು ಅಲ್ಲಿ ಕೇವಲ 4ರಿಂದ 5%ನಷ್ಟು ಮಾತ್ರ ಇದೆ. ಇಲ್ಲಿರುವ ಹೆಣ್ಣು ಮಕ್ಕಳು ಕೂಡ ಈಗಿನ ಆಧುನಿಕತೆಗೆ ತಕ್ಕನಾಗಿ ಬದಲಾಗಿ ತಮಗಿಷ್ಟವಾದ ಹುಡುಗನನ್ನ ಸಂತೆಗೆ ಬರಲು ಹೇಳಿ ಅವರಿಂದಲೇ ಹರಾಜು ಮಾಡಿಸಿಕೊಂಡು ಮದುವೆಯಾಗುತ್ತಾರೆ. ಅದೇನೇ ಇರಲಿ, ಹೆಣ್ಣನ್ನ ಈ ರೀತಿಯಾಗಿ ಮಾರಾಟದ ವಸ್ತುವಾಗಿ ನೋಡಿಕೊಳ್ಳುತ್ತಿರುವುದು ನಿಜಕ್ಕೂ ವಿಪರ್ಯಾಸವೇ ಸರಿ. ಗೆಳೆಯರೇ, ನಿಮಗೇನಾದರೂ ಇಂಥ ಅವಕಾಶಗಳು ಸಿಕ್ಕಿದ್ದರೆ ನೀವೇನು ಮಾಡುತ್ತಿದ್ದೀರಿ ಎನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸಿ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾಯಿರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.